ಮೇಡಮ್, ಯಾವ ಬಣ್ಣ?
ಇದು ಮಂಜಿಷ್ಟ ಮೇಡಮ್.
ಇದು ಮಂಜಿಷ್ಟ, ಇದು ಇಂಡಿಗೋ.
ಹಾಂ, ಇದು ಇಂಡಿಗೋ.
ನೋಡಿ.
ಅದು ದಾಳಂಬ್ರಿ ಸಿಪ್ಪೆ.
ಇದು ದಾಳಿಂಬೆ ಸಿಪ್ಪೆ.
ಇದು ದಾಳಿಂಬೆ ಸಿಪ್ಪೆನಾ?
ಇದು ದಾಳಿಂಬೆ ಸಿಪ್ಪೆ ಕಲರು.
ಈ ಬಣ್ಣ ಬರುತ್ತೆ.
ಹಾಂ.
ನಮಸ್ತೆ, ಬನ್ನಿ. ಇವತ್ತು ನಾನು ಒಂದು ವಿಶೇಷವಾದ ಬಟ್ಟೆ ಅಂಗಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾವುದಪ್ಪ ಅಂತಂದರೆ ನಮ್ಮ ದೇಸಿ ಬಟ್ಟೆಗಳ ನೋಡೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡೋಣ ಬನ್ನಿ. ಎಲ್ಲ ನಮ್ಮ ದೇಸಿ ಉಡುಪುಗಳು, ಕೈ ಮಗ್ಗದಿಂದ ಮಾಡಿದಂಥ ಬಟ್ಟೆಗಳಿವೆಲ್ಲನೂ. ಇದಕ್ಕೆಲ್ಲನೂ ನ್ಯಾಚುರಲ್ ಬಣ್ಣದಿಂದ ಮಾಡಿರ್ತಾರೆ ಈ ಬಟ್ಟೆಗಳಿಗೆಲ್ಲ. ಯಾವುದೇ ಕೆಮಿಕಲ್ ಬಳಸಿರೋದಿಲ್ಲ ಇದಕ್ಕೆಲ್ಲ ಬಣ್ಣಗಳಿಗೆ. ಮತ್ತು ಇದೆಲ್ಲ ಕೈಯಲ್ಲಿ ನೇಯ್ದಂಥ ಬಟ್ಟೆಗಳಿಂದ ಮಾಡಿರ್ತಾರೆ. ಇದೆಲ್ಲ ನಮ್ಮ ದೇಸಿ ಬಟ್ಟೆಗಳು ಎಲ್ಲವೂ ಅಷ್ಟೆ. ಈ ಬಟ್ಟೆಗಳನ್ನ ನಾವು ಧರಿಸೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ನಮ್ಮ ಮೂಲ ನೇಕಾರರಿಗೆ ನಾವು ಒಂದು ಸಪೋರ್ಟ್ ಮಾಡಿದಾಗತ್ತೆ. ಸಪೋರ್ಟ್ ಅನ್ನೋದಕ್ಕಿಂತ ಇದನ್ನೆಲ್ಲ ನಾವು ಕಾಪಾಡ್ಕೊಂಬಂದ್ರೇ ನಮ್ಮ ನೆಕ್ಸ್ಟು ನಮ್ಮ ಪೀಳಿಗೆಗೆ ನಾವು ಏನನ್ನಾದರೂ ಉಳಿಸಿ ಹೋಗಬೇಕು ಅಂದರೆ ಈ ಥರ ನಮ್ಮ ಸ್ವದೇಶಿ ಬಟ್ಟೆಗಳಾಗ್ಬೋದು, ನಮ್ಮ ಸ್ವದೇಶಿ ಪದಾರ್ಥಗಳನ್ನಾಗ್ಬೋದು, ನಮ್ಮ ಮೂಲ ಗುಡಿ ಕೈಗಾರಿಕಾ ಉದ್ಯಮಗಳು ಅಂತ ಏನೇನಿದೆಯೋ ಅದನ್ನೆಲ್ಲ ನಾವು ಉಳಿಸ್ಕೊತ ಬಂದರೆ ಮಾತ್ರ ನಾವು ಇದನ್ನೆಲ್ಲ ಮುಂದಿನ ಮಕ್ಕಳಿಗೆ ನಾವೇನಾದರೂ ಗಿಫ್ಟ್ ಅಂತ ಕೊಡಬೇಕು ಅಂದರೆ ಇದನ್ನು ಉಳಿಸ್ಕೋಬೇಕು ಮೊದಲು.
ಇದು ಬಂದು ಚರಕ ಮಹಿಳಾ ಕೈಗಾರಿಕೋದ್ಯಮ ಅಂತ ಸಾಗರದ ಹತ್ರ ಹೆಗ್ಗೋಡಲ್ಲಿದೆ. ಅಲ್ಲಿ ಎಲ್ಲ ಮಹಿಳೆಯರಿಂದನೇ ತಯಾರಾಗುವಂಥ ಪದಾರ್ಥಗಳಿದು. ಅಲ್ಲಿ ಸಣ್ಣ ಪುಟ್ಟ ಹಳ್ಳಿಗಳಿಂದ ಹೆಣ್ಮಕ್ಳು ಹೊರಗಡೆ ಕೆಲಸಕ್ಕೆ ಹೋಗೋದು ಬೇಡ ಅನ್ನೋ ಒಂದು ಉದ್ದೇಶದಿಂದ ಸ್ವಂತ ಊರಲ್ಲೇ ಒಂದು ಕೆಲಸ ಇದು ಮಾಡಲಿ ಅಂತ ಇದು ಪ್ರಾರಂಭ ಮಾಡಿದ್ದಾರೆ. ಇದು ಮೇಯ್ನ್ ಏನು ಅಂತಂದರೆ ನ್ಯಾಚುರಲ್ ಡೈ, ಎಲ್ಲ ನೈಸರ್ಗಿಕ ಬಣ್ಣಗಳು, ಅಡಿಕೆ ಚೊಗರು, ಅಳಲೆಕಾಯಿ, ದಾಳಂಬ್ರಿ ಸಿಪ್ಪೆ, ಇಂಡಿಗೋ, ಆ ಥರ ಇದರಲ್ಲಿ ಮಂಜಿಷ್ಟ, ಆ ಥರದ್ರಲ್ಲಿ ಬಣ್ಣ ತೆಗೆದು ಇದಕ್ಕೆಲ್ಲ ಹಾಕೋದು.
ದಾಳಂಬ್ರಿ ಸಿಪ್ಪೆ, ಇಂಡಿಗೋ ಎಲೆಗಳು ಮತ್ತೆ ಹಾಂ ಹಾಂ ಹಾಂ
ಇದು ಬಂದು ಮೂಲ ನಮ್ಮದು ಸಂಸ್ಥೆ ಬಂದು ಹೆಗ್ಗೋಡಲ್ಲಿ.
ದೇಸಿ ಹೆಗ್ಗೋಡದಲ್ಲಿದೆ, ಹೆಗ್ಗೋಡದಲ್ಲಿದೆ
ಆಲ್ ಓವರ್ ಕರ್ನಾಟಕ ನಮಗೆ ಶಾಪ್ಸ್ ಇದೆ, ಸೇಲ್ ಯೂನಿಟ್ ಅಂತ ಇದೆ.
ಬ್ರಾಂಚ್. ಹ್ಞೂ ಹ್ಞೂ ಹ್ಞೂ
ಬ್ಯಾಂಗ್ಳೂರಲ್ಲಿದೆ, ಶಿವಮೊಗ್ಗ ಇದೆ, ಧಾರವಾಡ ಇದೆ, ಮೈಸೂರಿದೆ, ಎಲ್ಲ ಕಡೆನೂ ಇದೆ.
ಎಲ್ಲ ಕಡೆ ಒಂದೊಂದಿದೆ.
ಬ್ಯಾಂಗ್ಳೂರಲ್ಲಿ 3 ಇದೆ.
ಹಾಂ,
ಅಲ್ಲೂ ಸಹ ಎಲ್ಲ ಹೆಣ್ಮಕ್ಳೇ ಕೆಲಸ ಮಾಡೋದು. ಮೇಯ್ನ್ ಹೆಣ್ಮಕ್ಳಿಗೆ ಒಂದು ಹಾಂ ಅದಕ್ಕೆ ಆ ಥರ ಇದೆ.
ಸ್ವಾವಲಂಬಿ ಬದುಕಿಗೊಂದು ಒಂದು ಅರ್ಥ ಇದು ಕೆಲಸ ಮಾಡೋದ್ರಿಂದ.
ಮತ್ತು ಇಲ್ಲಿ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಬಟ್ಟೆಗಳು ಸಿಗುತ್ತೆ, ಬ್ಯಾಗ್ಸ್ ಸಿಗುತ್ತೆ, ಕ್ವಿಲ್ಟ್ ಸಿಗುತ್ತೆ, ಸ್ಯಾರೀಸು, ಫ್ರಾಕ್ಸು ಎಲ್ಲನೂ ಸಿಗುತ್ತೆ, ಕುರ್ತಾ, ಶರ್ಟು ಪ್ರತಿಯೊಂದು ಸಿಗುತ್ತೆ ಇದರಲ್ಲಿ.
ಎಲ್ಲ ಥರದ ಬಟ್ಟೆಗಳು ಈ ಆಧುನಿಕ ಕಾಲಕ್ಕೆ ಸಂಬಂಧಪಟ್ಟಾಗೇನು ಮಾಡಿದ್ದೀರಾ ಮೇಡಮ್?
ಹಾಂ, ಕೆಲವೊಂದು ಇವಾಗ ಬದಲಾವಣೆಗಳು ತುಂಬಾ ಆಗ್ತಾ ಇದೆ.
ಚೇಂಜಸ್ಸು ಇನ್ನೂ ಆಗಬೇಕು.
ಆಗ್ಬೇಕಿನ್ನು. ಹಾಂ.
ಬಟ್ ಅದು ಕೈಮಗ್ಗ ಮತ್ತು ಮೇಯ್ನಾಗಿ ನೈಸರ್ಗಿಕ ಬಣ್ಣ ಆದ್ದರಿಂದ ಸ್ವಲ್ಪ ಬಣ್ಣದ ಇದು ಆಗತ್ತೆ.
ಹ್ಞೂ.
ಎಲ್ಲ ಇವಾಗೆಲ್ಲ ಡಾರ್ಕ್ ಕಲರ್ಸ್ ಕೇಳ್ತಾರೆ, ಹಾಗಾಗಿ ಇದನ್ನು ಕೇಳ್ಕೊಂಡು ಬರೋರು ತುಂಬ ಜನ ಇದ್ದಾರೆ, ಇಲ್ಲ ಅಂತಲ್ಲ,
ಹೌದೌದು, ಇದ್ದಾರೆ. ಹೌದೌದು ಹೌದು. ಪರವಾಗಿಲ್ಲ, ನಡೀತಾ ಇದೆ ಅಲ್ವಾ?
ಮುಂದುವರಿತಾ ಇದೆ.
ಒಳ್ಳೇದನ್ನ ಬೇಕು ಅಂದಾಗ ನಾವು ಒಳ್ಳೇದನ್ನ ಸ್ವಲ್ಪ ಕಷ್ಟ ಆದ್ರೂ ನಾವು ಪಡಿಬೇಕು. ಯಾಕೆ ಅಂತಂದ್ರೆ ನಮಗೆ ಸಡನ್ನಾಗಿ ಯಾವುದನ್ನು ನಾವು ಹೊಸದಾಗಿ ತಗೊಳ್ಬೇಕು ಅಂದಾಗ ಸ್ವಲ್ಪ ಕಷ್ಟ ಆಗುತ್ತೆ. ಈಗ ಕಾಟನ್ ಬಟ್ಟೆಗಳನ್ನ ಬಳಸ್ತಾ ಇದ್ದು ಪುರಾತನ ಕಾಲದಲ್ಲಿ ನಮ್ಮ ಅಜ್ಜಿ ತಾತಂದ್ರ ಕಾಲದಲ್ಲೆಲ್ಲ ಹಳೆ ಬಟ್ಟೆಗಳನ್ನ ಬಳಸ್ತಾ ಇದ್ದಿದ್ದು. ಅಂದ್ರೆ ಈ ತರ ಕಾಟನ್ ಬಟ್ಟೆಗಳನ್ನ ಬಳಸ್ತಾ ಇದ್ರು. ಈಗ ಕಾಟನ್ ಬಟ್ಟೆ ಹಾಕಿದ್ರೆ ಹಳೇದಾ ಅನ್ನೋದೊಂದು ಬಂದ್ಬಿಟ್ಟಿದೆ ಜನಕ್ಕೆ. ಇದು ಹಳೆ ಬಟ್ಟೆ ಅಲ್ಲ, ಇದು ನಿಜವಾದ ನಮ್ಮ ಬದುಕು.
ಹೌದು.
ನಮ್ಮ ಬದುಕು ಇರೋದು ನಮ್ಮ ಕಾಟನ್ ಬಟ್ಟೆಯಲ್ಲೇ ನಮ್ಮ ಬದುಕಿರೋದು. ಈಗ ಇತ್ತೀಚಿನ ಕಾಯಿಲೆಗಳು ಏನ್ ಬರ್ತಾ ಇದೆ, ಬಟ್ಟೆಯಿಂದನೇ ಕಾಯಿಲೆಗಳು ಬರ್ತಾ ಇದೆ. ಎಷ್ಟೋ ಜನಕ್ಕೆ ಅದು ಗೊತ್ತಿಲ್ಲ. ಈ ತಿಳಿದಂಥವರು ವಿದ್ಯಾವಂತರು ಜಾಸ್ತಿ ಆದಂಗೆಲ್ಲನೂ ಮೆಡಿಕಲ್ ಸ್ಟೋರ್ಸು, ಹಾಸ್ಪಿಟಲ್ಸ್ ಎಲ್ಲ ಜಾಸ್ತಿ ಆಗ್ತಾ ಬಂತು. ಯಾಕೆ ಹೇಳಿ? ಅಭಿವೃದ್ಧಿ ಅನ್ನೋ ಹೆಸರಲ್ಲಿ ಯಾವುದೋ ಬಟ್ಟೆಗಳನ್ನ ನಾವು ಧರಿಸ್ತಾ ಇದ್ದೀವಿ, ಅದರಿಂದ ಕಾಯಿಲೆಗಳು ಬರ್ತಾ ಇದೆ. ಎಷ್ಟೋ ಜನಕ್ಕೆ ಅದು ಗೊತ್ತಾಗ್ತಾ ಇಲ್ಲ. ಅದನ್ನ ತಿಳಿಸೋದಕ್ಕಾಗಿ ನಾವು ಈ ತರ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ.
ತಿಂಗಳಿಂದ ವರ್ಷದ ಮಗುಗೆ ಆಗುವಂಥದ್ದು.
ನೋಡಿ, ಈ ಥರ ನೈಸರ್ಗಿಕವಾದಂಥ ಕಾಟನ್ ಬಟ್ಟೆಗಳನ್ನು ಮಕ್ಕಳಿಗೆ ಹಾಕೋದ್ರಿಂದ ಮಕ್ಕಳ ಆರೋಗ್ಯದಲ್ಲೂ ಏನೂ ವ್ಯತ್ಯಾಸ ಆಗೋದ್ರಿಲ್ಲ. ಮತ್ತು ಮಕ್ಕಳಿಗೆ ಚರ್ಮದಿಂದ ಯಾವ ಚರ್ಮ ಕಾಯಿಲೆಗಳು ಬರೋದಿಲ್ಲ. ಈ ಥರ ಕಾಟನ್ ಬಟ್ಟೆ ಮತ್ತು ಈ ಥರ ನೈಸರ್ಗಿಕ ಬಣ್ಣದಿಂದ ಮಾಡಿದಂಥ ಬಟ್ಟೆಗಳನ್ನು ಮಕ್ಕಳಿಗೆ ಅತಿ ಹೆಚ್ಚಾಗಿ ಹಾಕಿ, ಯಾವುದೋ ಬಣ್ಣ ಬಣ್ಣದ್ದು ಮತ್ತು ಏನೋ ಪಾಲಿಸ್ಟರ್ ಮಿಕ್ಸ್ ಆಗಿರೋವಂಥದ್ದು, ಏನೋ ನೈಲಾನ್ ಮಿಕ್ಸ್ ಆಗಿ ಪ್ರತಿಯೊಂದನ್ನು ಬಳಸ್ತೀರಿ. ಮಕ್ಕಳಿಗೆ ಜಗ ಜಗ ಅಂತ ಒಳ್ಳೆಯ ಬಟ್ಟೆ ಹಾಕಿರ್ತೀರಿ, ಅದು ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ, ಆದರೆ ಮಕ್ಕಳ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಆದಷ್ಟು ಈ ಥರ ಕಾಟನ್ ಬಟ್ಟೆಗಳನ್ನು ಮಕ್ಕಳಿಗೆ ಹಾಕೋದ್ರಿಂದ ಮಕ್ಕಳ ಆರೋಗ್ಯ ಅಷ್ಟೇ ಚೆನ್ನಾಗಿರುತ್ತೆ. ಈ ಥರದ್ದು ಅಲ್ವಾ?
ಹಾ, ಕೌದಿ
ಹೌದು
ಹಾಂ ಹಾಂ, ಕೌದಿ.
ಕೌದಿ ಅಂತ ಹೇಳ್ತಾರಲ್ಲ,
ಇದನ್ನು ಕೌದಿ ಅಂತ ಕರೀತಾರೆ. ಕೌದಿ ಒದ್ದಿಕೆಗಳು.
ಹೊದಿಗೆ ಕೌದಿ.
ಹೌದು, ಹೊದಿಕೆ.
ಒದಿಕೆಗಳು.
ಹಾ,
ಹ್ಞೂ ಹ್ಞೂ ಎಷ್ಟು ಚೆನ್ನಾಗಿದೆ ಅಲ್ವಾ ನಮ್ಮ ಕನ್ನಡ ಭಾಷೆ.
ಆಗಿನ ಕಾಲದಲ್ಲೆಲ್ಲ ಮನೇಲೇನೆ ಸೀರೆಗಳು ಅದೆಲ್ಲ ಸೇರಿಸಿ ನೇಯ್ದು ಮಾಡೋರು.
ಹೌದು, ಅಜ್ಜಿ ಅಂದ್ರೆ ಹೊಲಿತಾ ಇದ್ರು. ಹೌದು
ಬಟ್ ಇವಾಗ ಇದರಲ್ಲಿ ಮಿಕ್ಕಿರೋ ಪೀಸಸ್ನೆಲ್ಲ, ಹಾ ಹೌದು, ಅದರಲ್ಲೂ ಸಹ ನಿಮಗೆ ಸಿಂಗಲ್ಲು ಡಬಲ್ಲು ಸೈಜ್ ವೈಸಲ್ಲಿ ಇದೆ.
ಹೌದು ಹೌದು. ಈ ಥರ ಹೊದಿಕೆಗಳು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಮೇಡಮ್ ಇದೆಲ್ಲನೂ. ಹ್ಞೂ. ಮತ್ತೆ ನಿಮಗೆ ಈ ಥರ ಕಾಟನ್ ಬ್ಯಾಗ್ಗಳು ಕೂಡ ಸಿಗುತ್ತೆ.
ಬ್ಯಾಗ್ಸ್ ಇದೆ, ಲ್ಯಾಪ್ಟಾಪ್ ಬ್ಯಾಗ್ಸು.
ಲ್ಯಾಪ್ಟಾಪ್
ಇದನ್ನ ಬಣ್ಣ ಕೇಳಲ್ಲ, ಒಟ್ಟಲ್ಲಿ ಅವ್ರಿಗೆ ಬಟ್ಟೆ.
ಬಟ್ಟೆ ಆದರೆ ಅವ್ರಿಗೆ ಆರೋಗ್ಯದ ಬಗ್ಗೆ ಅರಿವಿದೆ ಮೇಡಮ್.
ಖಂಡಿತ.
ನಮ್ಮವ್ರಿಗೆ ಆರೋಗ್ಯದ ಬಗ್ಗೆ ಇಲ್ಲ, ಫ್ಯಾಷನ್ ಬಗ್ಗೆ ಅರಿವಿದೆ.
ಹೌದು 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 ಹೌದು,
ನಮ್ಮವ್ರಿಗೆ ತುಂಬ ಫ್ಯಾಷನ್ ಮಾಡಕ್ಕೆ ಹೋಗಿ ನಾವು ಆರೋಗ್ಯ ಹಾಳು ಮಾಡ್ಕೋತಾ ಇದ್ದೀವಿ ಅನ್ನೋದೇ ಒಂದು ದೊಡ್ಡ ಆಘಾತಕಾರಿ ವಿಷಯ ಅಂತಾನೆ ಹೇಳ್ಬೋದು.
ಮಾಡ್ಕೊಳ್ತಾ ಇದೀವಿ. ಹೌದು ಹೌದು
ಯಾಕಂದರೆ ಈಗಂತೂ ಆ ಸ್ಕಿನ್ ಕಾಯಿಲೆಗಳು ತುಂಬ ಜಾಸ್ತಿ ಆಗಿಬಿಟ್ಟಿದೆ.
ಹೌದು
ಹೆಣ್ಮಕ್ಳಲ್ಲಿ ತುಂಬ ಚರ್ಮ ಕಾಯಿಲೆಗಳು, ಏನೇನೋ ಕಾಯಿಲೆಗಳು, ಅದು ಉಡುಪುಗಳಾಗ್ಬೋದು, ಒಳ ಉಡುಪುಗಳಿಂದ ಕೂಡ ಕಾಯಿಲೆಗಳು ಬರ್ತಾ ಇದೆ. ಅದನ್ನು ಕೂಡ ಜನ ಅರ್ಥಕೋಬೇಕು, ಅರಿವು ಮೂಡಿಸ್ಕೋಬೇಕು. ಇನ್ನಾದ್ರೂ ಟೈಮ್ ಇದೆ, ಇನ್ನಾದರೂ ಎಚ್ಚೆತ್ಕೋಬೇಕು ನಾವು.
ಹೌದು ಹೌದು.
ಕಾಟನ್ ಸ್ಯಾರಿಗಳಿದ್ದಾವೆ, ಬಣ್ಣ ಬಣ್ಣ ಸೀರೆ ಇದೆ. ಆದರೆ ಇಲ್ಲಿ ಒಂದಿದೆ, ಒಳಗಡೆ ಇದೆ ಬೇಕಾದಷ್ಟು ದುಪ್ಪಟ್ಟಾಗಳಿದೆ. ನಿಮಗೆ ತುಂಬ ವೆರೈಟೀಸ್ ಎಲ್ಲ ಥರ ಸೀರೆಗಳು ಸಿಗುತ್ತೆ.
ಅದು ಬ್ಲಾಕ್ ಪ್ರಿಂಟ್ಸು,
ಎಲ್ಲ ಇದು ಬ್ಲಾಕ್ ಪ್ರಿಂಟ್ಸಲ್ಲಿ ಮಾಡಿದಂಥ ಕಾಟನ್ ಸೀರೆ ಇದೆ. ಮತ್ತು ಬ್ಯಾಗ್ಗಳಿದ್ದಾವೆ, ನಮ್ಮ ಧ್ವಜ ಇದೆ,
ಫೈಲ್ಸ್ ಇದೆ ಮೇಲೆ.
ಫೈಲ್ಸ್ ಹಾಕ್ಕೊಂಡಕ್ಕಿದೆ. ಈ ಥರ ಸಣ್ಣ ಸಣ್ಣ ಪೌಚ್ಗಳಿದ್ದಾವೆ. ನೀವು ಎಲ್ಲ ಕರ್ಚಿಪ್ಸ್ ಇದ್ದಾವೆ, ಮಕ್ಕಳಿಗೆ ಬೇಕಾದಂಥವು, ದೊಡ್ಡೋರ್ಗೆ ಬೇಕಾದಂಥದ್ದು. ಇದೆಲ್ಲ ದುಪ್ಪಟಾಸು, ಬ್ಲಾಕ್ ಪ್ರಿಂಟ್ಸಾ,
ಇಲ್ಲ ಇಲ್ಲ, curtain madam,
Curtain, door windows curtain.
curtains, Okay, towels, ಹಾಂ,
pillow cover, ಪಂಚೆ, ಧೋತಿ.
ಧೋತಿ, ಇದು
ಅದೆಲ್ಲ ಶಾಲು ಮೇಡಮ್, ಕಾಟನ್ ಶಾಲು,
ಶಾಲುಗಳು, ಓಕೆ. ಇದೆಲ್ಲನೂ ಟವಲ್ಸ್, ಇದೆಲ್ಲ ಬ್ಯಾಗ್ಸು, ಇದೆಲ್ಲನೂ ಬ್ಯಾಗ್ಸ್ ಇದೆ.
ಟವಲ್ಸ್,
ಎಲ್ಲ ಥರದ್ದು ನಿಮಗೆ ಮಕ್ಕಳ ಬಟ್ಟೆಯಿಂದ ಪ್ರತಿಯೊಂದು bedsheets ಎಲ್ಲ ಥರದ್ದು ನಿಮಗೆ ಸಿಗುತ್ತೆ.
bed spread,
ಮತ್ತು ಎಲ್ಲ ಥರದ ಬ್ಯಾಗ್ಗಳು ಸಿಗುತ್ತೆ ನಿಮಗೆ. ಈಗ ಆಧುನಿಕ ಕಾಲಕ್ಕೆ ಯಾವ ಥರದ್ದು ಬ್ಯಾಗ್ಸ್ ಬೇಕೋ ಆ ಥರದ ಬ್ಯಾಗ್ಸು ಇದ್ದಾವೆ ಇಲ್ಲಿ, ನೀವು ನೋಡಿ ತಗೋಬೇಕಷ್ಟೆ. ಎಲ್ಲ ಥರ ಬ್ಯಾಗ್ಸ್ ಇದೆ, ಎಲ್ಲ ಥರನೂ ಇದೆ. ಮತ್ತು ಬಂದಾಗ ಕೆಲವ್ರು ಶಾಪಿಂಗ್ ಮಾಡ್ತಿದ್ರೆ ಕೆಲವ್ರಿಗೆ ಬೋರ್ ಆಗಬಾರ್ದು ಅಂತ ಒಳ್ಳೊಳ್ಳೆ ಬುಕ್ಸು ಇಟ್ಟಿದ್ದಾರೆ ಓದೋದಕ್ಕೆ. ಬುಕ್ಸ್ ಪ್ರೇಮಿಗಳು ಯಾರಾದರೂ ಇದ್ದರೆ ಖಂಡಿತ ಬುಕ್ಸ್ ಓದ್ಕೊಂಡು ಕೂತ್ಕೊಳ್ಳಿ, ನಿಮ್ಮ ಮನೆಯವ್ರು ಶಾಪಿಂಗ್ ಮಾಡ್ತಾರೆ. ನೋಡಿ, ಇಲ್ಲಿ ಬಣ್ಣ ಬಣ್ಣದ ಸೀರೆಗಳಿದೆ. ಇಲ್ಲೆಲ್ಲ ಕಾಟನ್ ಸೀರೆಗಳು, ಬಣ್ಣ ಬಣ್ಣದ ಸೀರೆಗಳಿದ್ದಾವೆ. ಎಲ್ಲ ನಿಮಗೆ ಬೇಕಾದಂಥ ಎಲ್ಲ ಬಣ್ಣದ ದುಪ್ಪಟ್ಟಗಳಿವೆ, ಬಣ್ಣದ ಸೀರೆಗಳಿದೆ, ಮತ್ತು ಬ್ಲೌಸ್ ಪೀಸ್ಗಳಿದ್ದಾವೆ, ಕುರ್ತಾಸ್ ಇದ್ದಾವೆ, ಮತ್ತು ಈ ಥರದ ಎಲ್ಲ ಥರದ ಬಟ್ಟೆ ಇದೆ.
blouse piece ಸಿಗುತ್ತೆ.
ನೋಡ್ತಿದ್ರೆ ತುಂಬ ಖುಷಿಯಾಗತ್ತೆ, ತುಂಬ ಚೆನ್ನಾಗಿದೆ. ಆದಷ್ಟು ಈ ಥರ ನೈಸರ್ಗಿಕ ಬಟ್ಟೆಗಳನ್ನು ಬಳಸಿ ನಿಮ್ಮ ಆರೋಗ್ಯ ನೀವು ಕಾಪಾಡ್ಕೊಳ್ಳಿ. ಕೊಡೋ ದುಡ್ಡು ಕೊಟ್ಟು ಬಟ್ಟೆ ತಗೋತೀರಿ, ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಾಗುವಂಥ ಬಟ್ಟೆ ತಗೊಂಡು ನಮ್ಮ ಪರಿಸರ ಸ್ನೇಹಿ ಬದುಕನ್ನು ಬದುಕೋಣ.
ಬಂತು ಅಂದರೆ ಹೋಗಿ
ಇಲ್ಲಿ ನೋಡಿ, ನೈಸರ್ಗಿಕವಾದಂಥ ಸಾಬೂನುಗಳಿದ್ದಾವೆ, ಸೋಪ್, ನೈಸರ್ಗಿಕವಾದಂಥ ಸೋಪ್ಸ್. ಮೇಡಮ್ ಹೇಳಿ ಮೇಡಮ್ ಸೋಪ್ಸ್ ಬಗ್ಗೆ.
ಸೋಪ್ ಇದು ಬಂದು ಪ್ಯೂರ್ಲಿ ನ್ಯಾಚುರಲ್, ಖಾದಿ ನ್ಯಾಚುರಲ್ಸ್ ಅಂತ. ನೀಮ್ ತುಳಸಿ, ಇದರಲ್ಲೂ ಫ್ರೇಗ್ರೆನ್ಸ್ ಎಲ್ಲ ಬೇರೆ ಬೇರೆ ಇರುತ್ತೆ. ನೀಮ್ ತುಳಸಿ.
ಇದು ಖಾದಿಯವರೇ ತಯಾರು ಮಾಡಿಸ್ತಿರೋ ಸೋಪ್ಸಾ?
ಹೌದು, ಇದು ನಾರ್ಮಲಿ ಸೋಪ್ ಥರ ನೊರೆ ಬರಲ್ಲ, ಬಟ್ ಆದರೆ ಸ್ಕಿನ್ನು ಗ್ಲೋ ಆಗಿರುತ್ತೆ, ಸಾಫ್ಟಾಗಿರುತ್ತೆ.
ಒಳ್ಳೇದು. ಹ್ಞೂ
ರೆಗ್ಯುಲರ್ ಯೂಸ್ ಮಾಡ್ಬೋದು, ಯಾವುದು ನಿಮಗೆ ಸ್ಕಿನ್ಗೆ ಎಫೆಕ್ಟ್ ಇರಲ್ಲ. ನೀಮ್ ತುಳಸಿ ಬರುತ್ತೆ, ಅಲೋವೆರಾ ಬರುತ್ತೆ, ಕೊಕೊನಟ್ ವೆನಿಲಾ ಬರುತ್ತೆ, ಗೋಟ್ ಮಿಲ್ಕ್ ಬರುತ್ತೆ, ಸ್ಯಾಂಡಲ್ ಬರುತ್ತೆ, ಗೋಲ್ಡ್ ಬರುತ್ತೆ.
ಹ್ಞೂ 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 ಮತ್ತು ಇದೆಲ್ಲ ಮೇಡಮ್?
ಅದೆಲ್ಲ ಬಂದು ಅಗರಬತ್ತಿ ವೇದಿಕ್ ಅಂತ, ನ್ಯಾಚುರಲ್ ಕೆಮಿಕಲ್ ಇಲ್ಲದಂಥ ಹ್ಯಾಂಡ್ಮೇಡ್ ಅಗರಬತ್ತಿ.
ಹಾಂ ಹಾಂ, ಇಲ್ಲದಂಥ.
ಅದೆಲ್ಲ ಹ್ಯಾಂಡ್ಮೇಡ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲೂ ಅಷ್ಟೇ ಬೇರೆ ಬೇರೆ ಫ್ರೇಗ್ರೆನ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ರೂಮ್ ಫ್ರೆಶ್ನರ್ ಅದು.
ನೋಡಿ, ರೂಮ್ ಫ್ರೆಶ್ನರ್ ನೀವು ಎಷ್ಟು ಕಲರ್ ಕಲರಾಗಿ ನೋಡಿರ್ತೀರಿ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ನೈಸರ್ಗಿಕವಾಗಿ ಪ್ಯಾಕಿಂಗ್ ಮಾಡಿದ್ದಾರೆ ನೋಡಿ.
ಹಾಂ, ಹೌದು, ಜೂಟ್ ಬ್ಯಾಗ್.
ಈ ಪ್ಯಾಕಿಂಗ್ ಎಷ್ಟು ಚೆನ್ನಾಗಿದೆ. ಒಂದು ಜೂಟ್ ಬ್ಯಾಗಲ್ಲಿ ಓಪನ್ ಮಾಡಲಾ?
ಹಾಂ, ನೋಡಿ,
ಒಂದು ಜೂಟ್ ನೋಡಿದಿರಲ್ವಾ, ಬಣ್ಣ ಬಣ್ಣದ್ದು, ಬಣ್ಣ ಬಣ್ಣ ಹೂಗಳು ಮತ್ತೆ ಹಣ್ಣುಗಳಿಂದ ಮಾಡಿದ್ದಂಥದ್ದು ನಿಮಗೆ ಸಿಗುತ್ತೆ.
ಲೆಮನ್ ಗ್ರಾಸ್ ಇದು.
ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದಾರೆ, ನೈಸರ್ಗಿಕವಾಗಿ ಪ್ಯಾಕಿಂಗ್ ಆಗಿದೆ. ಈ ಥರದಕ್ಕೆ ನಾವು ತುಂಬ ಹೊತ್ತು ಕೊಡಬೇಕು, ತುಂಬ ಈ ಥರದನ್ನು ಬಳಸಿದಾಗ ನಮಗೂ ಒಂದು ಖುಷಿ ಆಗತ್ತೆ. ಮಾಡಿರೋದು ಅವರು ಪ್ರಾರಂಭ ಮಾಡಿದ್ದು
ಪ್ರಾರಂಭ ಮಾಡಿದ್ದೆ ಅವರು ಹೆಣ್ಮಕ್ಳಿಗೆ ಒಂದು.
ಒಂದು ಸ್ವಾವಲಂಬಿ ಬದುಕು ಕಟ್ಟಿಕೊಡೋ ಆಸೆಯಿಂದ ಮಾಡಿದ್ದಾರೆ.
ಹೌದು ಹೌದು,
ಎಲ್ಲಾನು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಇದಕ್ಕೆ ಪ್ಲಾಸ್ಟಿಕ್ ಕವರ್ ಹಾಕಿದ್ದಾರೆ ಅಂತಂದರೆ ಇದ್ರ ಘಮ ಅದರಲ್ಲೇ ಇರಲಿ ಅನ್ನೋ ಕಾರಣಕ್ಕೆ ಹಾಕಿರೋದು. ನೀವು ಪ್ಲಾಸ್ಟಿಕ್ ಕವರನ್ನು ತೆಗೆದು ಈ ಥರ ಹ್ಯಾಂಗ್ ಮಾಡ್ಕೊಳ್ಳಿ ಮನೆಯಲ್ಲಿ.
ಹ್ಯಾಂಗ್ ಮಾಡಿ.
ಕೈಗಾರಿಕೆ ಉದ್ಯಮ ಅದು
ಹಾಂ, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಅಂತ ಏನು ಹೇಳ್ತಾರೆ ಆ ಥರ.
ಆ ಥರದ್ದು, ಆ ಥರದ್ರಲ್ಲಿ ಅದರಲ್ಲೂ ಮಹಿಳೆಯರು ಹೆಚ್ಚಾಗಿ ಮಾಡ್ತಿದ್ದಾರೆ.
ಮಹಿಳೆಯರು, ಹಾಂ ಹೌದು, ಅವರಿಗೂ ಒತ್ತು ಕೊಟ್ಟು ಇದನ್ನು ಮಾಡ್ತಾ ಇರೋದು.
ನಮ್ಮ ಮಹಿಳೆಯರಿಗೆ ಸ್ವಾವಲಂಬಿ ಜೀವನ ಮಾಡಿರೋದು. ಅತಿ ಹೆಚ್ಚಾಗಿ ನೋಡಿದ್ರ ನಮ್ಮ ದೇಸಿ ಪದಾರ್ಥಗಳನ್ನು ಯಾಕೆ ಬಳಸಬೇಕು ಅಂತೀರಿ? ನಮ್ಮ ಹೆಣ್ಮಕ್ಳಿಗೆ ಒಂದು ಸ್ವತಂತ್ರ ಬದುಕು, ಸ್ವಾವಲಂಬಿ ಬದುಕು ಬದುಕೋದಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟಿದ್ದೇ ಈ ದೇಸಿ ಗುಡಿ ಕೈಗಾರಿಕಾ ಉದ್ಯಮಗಳು. ಅದನ್ನು ನಾವು ಸಪೋರ್ಟ್ ಮಾಡೋಣ. ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡೋರೆಲ್ಲ ಈ ಥರದ ಪದಾರ್ಥಗಳನ್ನು ಬಳಸೋಣ.
ಇದರಲ್ಲೂ ಸಿಗುತ್ತೆ. ಇದರಲ್ಲಿ
ನಿಮಗೆ ವೆರೈಟಿ ಇದೆ, ಇನ್ನೂ ತುಂಬ ವೆರೈಟೀಸ್ ಇದೆ.
ವಾರ್ಡ್ರೋಬ್ಗೆ ಇಡ್ಬೋದು, ಕಾರ್ಗಿಡ್ಬೋದು.
ವಾರ್ಡ್ರೂಬಲ್ಲಿ ಇಡ್ಬೋದು, ರೂಮಲ್ಲಿ ಇಡ್ಬೋದು, ಕಾರಲ್ಲಿ ಇಟ್ಕೋಬೋದು, ಎಲ್ಲ ಥರದ್ದು ಇದೆ. ಈ ಥರದಕ್ಕೆಲ್ಲ ಸಪೋರ್ಟ್ ಮಾಡಬೇಕು ಮತ್ತು ಈ ಥರದನ್ನು ಅತಿ ಹೆಚ್ಚಾಗಿ ಬಳಸೋದನ್ನು ನಾವು ರೂಢಿ ಮಾಡ್ಕೋಬೇಕು.
ನಮಸ್ತೆ ಮೇಡಮ್.
ನಿಮ್ಮ ಅಂಗಡಿ ಎಲ್ಲ ನೋಡಿದ್ವಿ, ತುಂಬ ಚೆನ್ನಾಗಿದೆ. ನಿಮ್ಮ ಅಂಗಡಿಗೆ ಗ್ರಾಹಕರು ಬರಬೇಕು ಅಂತಂದರೆ ಅಡ್ರೆಸ್ ಹೇಳಬೇಕಲ್ಲ ನೀವೇ.
ಹಾಂ ಮೇಡಮ್.
ಹೇಳಿ ಮೇಡಮ್.
Number 986, Panchamantra road, Kuvempu Nagar, Shanti Sagar complex. ಮತ್ತು ಫೋನ್ ನಂಬರ್ ಬಂದು 00821 2546823.
ಎಷ್ಟು ದಿನ ತೆಗೆದಿರುತ್ತೆ ವಾರದಲ್ಲಿ?
ವಾರದಲ್ಲಿ 7 ದಿನ ತೆಗ್ದಿರುತ್ತೆ ಮೇಡಮ್.
ಯಾವತ್ತು ರಜಾ ಇರುತ್ತೆ ನಿಮ್ಮ ಅಂಗಡಿಗೆ?
ಮಂಡೇ ಹಾಲಿಡೇ.
ಸೋಮವಾರ ರಜಾ ಇರುತ್ತೆ, ಗೊತ್ತಾಯ್ತಲ್ವಾ?
ಹೌದು.
ಸೋಮವಾರ ರಜೆ ಇರುತ್ತೆ. ಸೋಮವಾರ ಮಾತ್ರ ಯಾರು ಬರಬೇಡಿ.
10ರಿಂದ 8 ಗಂಟೆ, 10ರಿಂದ 8.
ಮಂಗಳವಾರದಿಂದ ಭಾನುವಾರದವರೆಗೂ ತೆಗ್ದಿರ್ತೈತೆ. ಮತ್ತು ಬೆಳಗ್ಗೆ 10 ಗಂಟೆಯಿಂದ 10 ಅಲ್ವಾ, 10 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ತೆಗ್ದಿರ್ತೈತೆ. ಖಂಡಿತ ಮೈಸೂರು ಜನ ಬಂದು ಇದು ಉಪಯೋಗ ತಗೊಳ್ಳಿ. ತುಂಬ ಜನ ಈ ಥರ ಬಟ್ಟೆ ಹಾಕ್ತಾ ಇದ್ದಾರೆ. ಇನ್ನೂ ಹೆಚ್ಚಾಗಲಿ ಅನ್ನೋ ಕಾರಣಕ್ಕೆ ನಾವು ಈ ಉದ್ದೇಶದಿಂದ ಈ ದೇಸಿ ಅಂಗಡಿ, ದೇಸಿ ಬಟ್ಟೆ ಅಂಗಡಿಗೆ ಬಂದಿದ್ದೀವಿ. ನೀವು ಬನ್ನಿ, ನೀವು ಒಂದ್ಸತಿ ವಿಸಿಟ್ ಕೊಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನಮಸ್ತೆ.